ದೆಹಲಿಯಲ್ಲಿ ಬೀಡು ಬಿಟ್ಟಿದ್ದ ರೆಬೆಲ್ ನಾಯಕ ಯತ್ನಾಳ್ಗೆ ದೆಹಲಿ ದೊರೆಗಳ ಕಡೆಯಿಂದ ಈಗ ನೋಟಿಸ್ ಬಂದಿದೆ. ಅಂದರೆ ಹೈಕಮಾಂಡ್ ಕಡೆಯಿಂದ ನೋಟಿಸ್ ಕೊಡಲಾಗಿದೆ. ಶಿಸ್ತು ಸಮಿತಿ ನೋಟಿಸ್ ಕೊಟ್ಟಿರೋದು ಸರಿಯಾದ ರೀತಿಯಲ್ಲಿ ಉತ್ತರ ಕೊಡಬೇಕು ಅಂತೇಳಿ. ಸೊ ಈ ನೋಟಿಸ್ ಈಗ ಸಹಜವಾಗಿ ಸಾಕಷ್ಟು ಚರ್ಚೆಗೆ ಕಾರಣ ಆಗಿದೆ. ಇದೇ ಈಗ ಯತ್ನಾಳ್ಗೆ ನೋಟಿಸ್ ಕೊಟ್ಟಿರೋದನ್ನ ಬಿಜೆಪಿಯ ಹಿರಿಯ ನಾಯಕರು ಒಳ ಒಳಗೆ ಈಗ ವಿರೋಧವನ್ನು ಕೂಡ ಮಾಡ್ತಿದ್ದಾರೆ. ಇದು ಕೂಡ ಸಾಕಷ್ಟು ಕುತೂಹಲ ಇರುವಂಥದ್ದು. ಅದರ ಒಂದು ವರದಿ ನಿಮ್ಮ ಮುಂದೆ. ಯತ್ನಾಳ್ಗೆ ನೋಟಿಸ್, ಹಿರಿಯರಿಂದ ಯತ್ನಾಳ್ ಪರ ಬ್ಯಾಟಿಂಗ್. ಯತ್ನಾಳ್ ಉಚ್ಚಾಟನೆ ಮಾಡಿದ್ರೆ ಸಮುದಾಯಕ್ಕೆ ಬ್ಯಾಡ್ ಮೆಸೇಜ್. ಉತ್ತರ ಕರ್ನಾಟಕದ ಹುಲಿ ಕೇಸರಿ ಬ್ರಿಗೇಡ್ನ ರೆಬೆಲ್ ನಾಯಕ ಬಸನಗೌಡ ಪಾಟೀಲ್ ಯತ್ನಾಳ್ಗೆ ಇದೀಗ ಕೇಂದ್ರ ಶಿಸ್ತು ಸಮಿತಿ ಚಾಟಿ ಬೀಸಿದೆ. ರಾಜ್ಯಾಧ್ಯಕ್ಷ ಬದಲಾವಣೆ ಬಗ್ಗೆ ಧ್ವನಿ ಎತ್ತಿರುವ ಯತ್ನಾಳ್ಗೆ ನೋಟಿಸ್ ನೀಡಿರೋ ಸಮಿತಿ 72 ಗಂಟೆಯೊಳಗೆ ಉತ್ತರ ಕೊಡಿ, ಇಲ್ಲದಿದ್ದರೆ ಶಿಸ್ತು ಕ್ರಮ ತಗೋತೀವಿ ಅಂತ ಎಚ್ಚರಿಕೆ ನೀಡಿದೆ. ಆದ್ರೆ ನೋಟಿಸ್ ನೀಡಿದ್ರೂ ಪಕ್ಷದ ಹಿರಿಯ ನಾಯಕರು ಯತ್ನಾಳ್ ಪರ ನಿಂತಿರೋದು ಕುತೂಹಲಕ್ಕೆ ಕಾರಣವಾಗಿದೆ. ಸದ್ಯ ಹಿರಿಯರು ಯತ್ನಾಳ್ ಪರ ಬ್ಯಾಟಿಂಗ್ ಮಾಡಿದ್ದು, ಈಗ ಯತ್ನಾಳ್ ಉಚ್ಚಾಟನೆ ಮಾಡಿದ್ರೆ ಸಮುದಾಯಕ್ಕೆ ಬ್ಯಾಡ್ ಮೆಸೇಜ್ ಹೋಗುತ್ತೆ ಅಂತ ಅಭಿಪ್ರಾಯವನ್ನ ವ್ಯಕ್ತಪಡಿಸಿದ್ದಾರೆ. ಯತ್ನಾಳ್ ಪರ ನಿಲ್ಲಲು ಹಿರಿಯ ನಾಯಕರು ತೀರ್ಮಾನ. ನೋಟಿಸ್ ಕೊಡಿಸಿದ ವಿಜಯೇಂದ್ರ ವಿರುದ್ಧ ಕಿಡಿ. ಒಂದು ವೇಳೆ ಯತ್ನಾಳ್ ವಿರುದ್ಧ ಕ್ರಮ ಆದ್ರೆ ಉತ್ತರ ಕರ್ನಾಟಕ ಭಾಗದ ಜನರು ಬೇಸರಗೊಳ್ತಾರೆ. ಯಡಿಯೂರಪ್ಪ ಲೀಡರ್ಶಿಪ್ ಇದ್ದಾಗಲೇ ಯತ್ನಾಳ್ ಮೇಲೆ ಯಾವುದೇ ಕ್ರಮ ಮಾಡಿಲ್ಲ. ಈಗ ವಿಜೇಂದ್ರರ ಮೇಲೆ ಹಿರಿಯರ ಬೇಸರ ಇದೆ. ರಾಮುಲು ಸೇರಿ ಸಮುದಾಯದ ಪ್ರಮುಖ ನಾಯಕರು ವಿಜಯೇಂದ್ರರ ವಿರುದ್ಧ ಸಿಡಿದೆದ್ದಿದ್ದಾರೆ. ಈ ಸಮಯದಲ್ಲಿ ಯತ್ನಾಳ್ಗೆ ನೋಟಿಸ್ ನೀಡಿ ಹೊರ ಹಾಕಿದ್ರೆ ಪಾರ್ಟಿಗೆ ದೊಡ್ಡ ಡ್ಯಾಮೇಜ್ ಆಗುತ್ತೆ. ಈ ವಿಷಯದಲ್ಲಿ ನಾವು ಸಪೋರ್ಟ್ ಮಾಡಲ್ಲ. ಈ ನೋಟಿಸ್ ಇಂದ ವಿಜಯೇಂದ್ರರ ಬೆಂಬಲಿಗರು 4 ಜನ ಖುಷಿ ಆಗಬಹುದು. ಆದ್ರೆ ಯಡಿಯೂರಪ್ಪರನ್ನ ಒಪ್ಪಿದಂತೆ ವಿಜೇಂದ್ರರನ್ನ ಜನರು ಇನ್ನೂ ಒಪ್ಪಿಲ್ಲ. ಹೀಗಿರುವಾಗ ಹಿರಿಯರಾದ ಯತ್ನಾಳ್ ಮೇಲೆ ಉಚ್ಚಾಟನೆ ಕ್ರಮ ಸರಿಯಲ್ಲ ಅಂತ ಅನೇಕರು ಅಭಿಪ್ರಾಯ ವ್ಯಕ್ತಪಡಿಸಿದ್ದಾರೆ. ಇನ್ನು ಈ ಬಗ್ಗೆ ಆರ್ ಅಶೋಕ್ ಎಲ್ಲವನ್ನ ಹೈಕಮಾಂಡ್ ತೀರ್ಮಾನ ಮಾಡಲಿದೆ ಅಂತ ಹೇಳಿದ್ರು.
ಕೇಂದ್ರದ ನಾಯಕರನ್ನ ಭೇಟಿ ಮಾಡಿದಾಗ ನಮ್ಮ ರಾಷ್ಟ್ರೀಯ ಅಧ್ಯಕ್ಷರು ಮತ್ತು ಅಮಿತ್ ಶಾ ಅವ್ರನ್ನೆಲ್ಲ ನಾನು ಭೇಟಿಯಾಗಿ ಮಾತಾಡಿದ್ದೀನಿ. ಆ ಸಂದರ್ಭದಲ್ಲಿ ಅವರು ಯಾವುದೇ ರೀತಿ ಹೇಳಿಕೆಯನ್ನು ಕೊಡಬಾರ್ದು, ನಾವು ಇದನ್ನು ತೀರ್ಮಾನ ಮಾಡ್ತೀರಿ ಅಂತೇಳಿ ನನಗೆ ಹೇಳಿದ್ದಾರೆ. ಆ ದೃಷ್ಟಿಯಿಂದ ನಾನು ಕೇಂದ್ರದ ನಾಯಕರಿಗೆ ನಮ್ಮ ಗೌರವ ಕೊಡಬೇಕಾಗಿರೋದು ನನ್ನ ಕರ್ತವ್ಯ, ಪಾರ್ಟಿಯ ಕಾರ್ಯಕರ್ತನಾಗಿ. ಆ ದೃಷ್ಟಿಯಿಂದ ನಾನು ಸುಮ್ಮನೆ ಇದ್ದೀನಷ್ಟೇ. ಕೇಂದ್ರದ ನಾಯಕರು ಹೇಳಿದ್ರೆ ನಾನು ಮಾತಾಡ್ತೀನಿ. ಈಗಾಗಲೇ ಅದು ದೆಲ್ಲಿಯ ಮಟ್ಟ ಮುಟ್ಟುಬಿಟ್ಟಿರೋದ್ರಿಂದ.
ಇನ್ನು ಯತ್ನಾಳ್ಗೆ ನೋಟಿಸ್ ಕೊಡಿಸಿದ ವಿಜೇಂದ್ರರ ಮೇಲೆ ಅನೇಕರು ಕೋಪಗೊಂಡಿದ್ದಾರೆ. ಹೀಗಾಗಿ ಯತ್ನಾಳ್ ಪರ ನೈತಿಕವಾಗಿ ನಿಲ್ಲಲು ಬಿಜೆಪಿಯ ಹಿರಿಯ ನಾಯಕರು ಚರ್ಚೆ ನಡೆಸಿದ್ದಾರೆ. ಈ ಬಗ್ಗೆ ಸಿಟಿ ರವಿ, ಛಲವಾದಿ ನಾರಾಯಣಸ್ವಾಮಿ ಮಾತನಾಡಿದ್ದಾರೆ. ಏನಂದ್ರು ನೀವೇ ನೋಡಿ.
ನಮ್ಮ ಕಡೆ ಈ ಇದರಲ್ಲಿ ಗರ್ಭಗುಡಿಯಲ್ಲಿರೋ ದೇವರು ಬೇರೆ, ಪಕ್ಕದಲ್ಲಿ ಉತ್ಸವ ಮೂರ್ತಿ ಅಂತ ಒಂದಿರ್ತದೆ. ನಮ್ಮ ಹಳ್ಳಿ ಕಡೆ ಅದನ್ನ ಸಿಲಿರಣ್ಣ ಅಂತಾರೆ. ಯಾಕಂದ್ರೆ ಹುಡುಗರು ಹೇಳೋದು ಅದು, ಯಾಕಂದ್ರೆ ಎತ್ಕೊಂಡು ಹೆಂಗ್ ಬೇಕಾದ್ರೂ ಕುಣಿಬಹುದು ಅದನ್ನ. ಅಲ್ಲ ರೀ, ಹೌದು, ಎಲ್ಲಕ್ಕೂ ಅವರೇ. ನಮ್ಮ ನೀವ್ ಹೇಳಿದ್ರಲ್ಲ ಗರ್ಭಗುಡಿ ದೇವರು ಅಂತಂದ್ರೆ ಹೈಕಮಾಂಡು, ಇದೆಲ್ಲ ಉತ್ಸವ ಮೂರ್ತಿಗಳೇ. ಹೈಕಮಾಂಡು ಇದನ್ನ ಕೊಡ್ತದೆ ನಮಗೆ, ಇದನ್ನ ಎತ್ಕೊಂಡು ನಾವು ರಾಜ್ಯ ಪೂರ್ತಿ ಸುತ್ತಬೇಕು. ನಾವ್ ಎತ್ಕೊಂಡು ಓಡಾಡ್ತೀವಿ ಸ್ವಾಮಿ.
ನಾವು ಬೆಳೆಯೋದಕ್ಕೆ ಗೊಬ್ಬರ ನೀರಾಗಿದ್ದಾರೆ. ನಾವು ಬೆಳೆಯೋದಕ್ಕೆ ಕೋಟ್ಯಾಂತರ ಜನ ಒಂದು ವೈಚಾರಿಕ ಕಾರಣಕ್ಕೆ ವಿಶ್ವಾಸ ಇಟ್ಟು ನಮ್ಮ ಪಕ್ಷಕ್ಕೆ ಮತ ಹಾಕಿದ್ದಾರೆ. ಆ ಕೋಟ್ಯಾಂತರ ಜನರ ಮನಸ್ಸಿಗೆ ನೋವಾಗಬಾರ್ದು. ಲಕ್ಷಾಂತರ ಜನ ತಮ್ಮ ಬದುಕನ್ನು ಸ್ಯಾಕ್ರಿಫೈಸ್ ಮಾಡ್ಕೊಂಡಿದ್ದಾರಲ್ಲ, ಆ ಸ್ಯಾಕ್ರಿಫೈಸ್ ಮಾಡ್ಕೊಂಡು ನಮ್ಮನ್ನು ಬೆಳೆಸಿದಾರಲ್ಲ, ಅವ್ರ ಮನಸ್ಸಿಗೆ ನೋವಾಗಬಾರ್ದು. ವ್ಯಕ್ತಿಗಿಂತ ಪಕ್ಷ ಮುಖ್ಯ, ಪಕ್ಷಕ್ಕಿಂತ ದೇಶ ಮುಖ್ಯ ಅನ್ನೋ ತತ್ವ ಅದು ನಮ್ಮೆಲ್ಲರಿಗೂ ಅನ್ವಯ ಆಗುತ್ತೆ. ನಾವ್ಯಾರೂ ಪಾರ್ಟಿಗಿಂತ ದೊಡ್ಡವರಲ್ಲ, ಪಾರ್ಟಿ ದೇಶಕ್ಕಿಂತ ದೊಡ್ಡದಲ್ಲ. ಇಷ್ಟೇ ಹೇಳಲಿಕ್ಕೆ ಬಯಸ್ತೇನೆ.
ಒಟ್ಟಾರೆ ರಾಜ್ಯ ಬಿಜೆಪಿಯ ಆಂತರಿಕ ಕದನಕ್ಕೆ ಯಾವುದೇ ಕ್ಲೈಮ್ಯಾಕ್ಸ್ ಸಿಗುತ್ತಿಲ್ಲ. ಇತ್ತ ರಾಜ್ಯಾಧ್ಯಕ್ಷರ ಪರ ಕೆಲವರು ನಿಂತ್ರೆ, ಅತ್ತ ಹಿಂದೂ ಹುಲಿ ಪರ ಕೆಲ ಹಳೆ ಬೇರುಗಳೇ ನಿಂತಿರೋದು ಹೈ ನಾಯಕರಿಗೆ ದೊಡ್ಡ ತಲೆನೋವಾಗಿದೆ. Janardhan Hebbar, Zee Kannada News, Bengaluru.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.